Welcome back to my channel. ಈ ವಿಡಿಯೋದಲ್ಲಿ ನಾನು ಈ ಬ್ಲೌಸ್ಗೆ ಪೈಪಿಂಗನ್ನು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕೆ 1.5 ಇಂಚು ಅಗಲ ಇರೋ ಥರ ಈ ಒಂದು ಪೀಸನ್ನು ಕ್ಲಾಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಟಿಶ್ಯೂ ಕ್ಲಾತ್ ಆಗಿರುತ್ತೆ. ನನಗೆ ನೆಕ್ಗೆ ಎಷ್ಟು ಬೇಕೋ ಅಷ್ಟು ಕ್ಲಾತನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಂಡಿರುವಂಥ ಕ್ಲಾತನ್ನು ಈ ರೀತಿ ಇಟ್ಕೊಂಡು ನಾವು ಇಲ್ಲಿ ಎರಡನ್ನೂ ಸೇರಿಸಿ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಕ್ಲಾತ್ ಜಾಸ್ತಿ ಇದ್ದಾಗ ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಎರಡು ಕಡೆ ಈ ಥರ ಓಪನ್ ಮಾಡ್ಕೊಂಡು ಏನು ಮಾಡ್ಕೋಬೇಕು, ಈ ಥರ ಸ್ವಲ್ಪ ನಾವು ನೇಲಲ್ಲಿ ರಬ್ ಮಾಡಿಕೊಂಡ್ರೆ ನಮಗೆ ಅಲ್ಲಿ ನೀಟಾಗಿ ಬರುತ್ತೆ. ನೋಡಿ, ಈಗ ಈ ಥರ ನಮಗೆ ಸ್ಟಿಚ್ ಮಾಡಿದ್ಮೇಲೆ ಕಾಣಿಸುತ್ತೆ ಈ ಕ್ಲಾತು. ಇಲ್ಲಿ ನಾವು ಪೈಪಿಂಗನ್ನು ಸ್ಟಿಚ್ ಮಾಡೋಕ್ಕೆ ಏನು ಮಾಡ್ಕೋಬೇಕು ಅಂತಂದರೆ, ಈ ಒಂದು ಜಾಯಿಂಟ್ ಏನಿದೆ ಆ ಜಾಯಿಂಟ್ ಅನ್ನುವಂಥದ್ದು ಕೆಳಗಡೆಗೆ ಹೋಗಬೇಕು. ಆ ಥರ ನೋಡಿಕೊಂಡು ಈ ಥರ ಪೈಪಿಂಗ್ ಕ್ಲಾತನ್ನು ಈ ರೀತಿ ಇಟ್ಕೊಂಡು ಅದ್ರ ಮೇಲೆ ಈ ಒಂದು ಒರಿಜಿನಲ್ ಕ್ಲಾತನ್ನು ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡು ರಬ್ ಸ್ಟಿಚ್ ಹಾಕ್ಕೊಂಡು 1/4 ಇಂಚ್ ನೇರಕ್ಕೆ ಸ್ಟ್ರೈಟಾಗಿ ಈ ಥರ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. 1/4 ಇಂಚ್ ಅಷ್ಟೇ ನಾವು ಇಲ್ಲಿ ಸ್ಟಿಚ್ ಮಾಡಬೇಕು. ಮತ್ತು ಎಲ್ಲೂ ಕೂಡ ಕ್ಲಾತನ್ನು ನಾವು ಎಳಿಬಾರ್ದು. ಪೈಪಿಂಗ್ ಕ್ಲಾತ್ ಇರ್ಬೋದು ಅಥವಾ ಈ ಒಂದು ಮೇಲೆ ಸ್ಟಿಚ್ ಮಾಡ್ತಾ ಇರುವಂಥ ಕ್ಲಾತ್ ಏನಿದೆ ಇದನ್ನು ಸಹ ನಾವು ಎಲ್ಲೂ ಎಳಿದಿರಾ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ನಮಗೆ ಬ್ಯಾಕಲ್ಲಿ ಈ ಥರ ರೌಂಡ್ ತಿರುಗುತ್ತಲ್ವ, ಇಂಥ ಪ್ಲೇಸಲ್ಲಿ ನಾವು ನೆಕ್ ಯಾವ ಥರ ಇದೆಯೋ ಅದೇ ಥರ ರೌಂಡಾಗೆ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಸ್ಟ್ರೈಟಾಗಿ ಹೇಳ್ಕೊಂಡು ನಾವು ಇಲ್ಲಿ ಸ್ಟಿಚ್ ಮಾಡಬಾರ್ದು. ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಲ್ವ ನಾನು, ಸೇಮ್ ಅದೇ ಥರ ಎಲ್ಲಿ ರೌಂಡ್ ಬರುತ್ತೋ ಅಂಥ ಕಡೆ ಈ ಥರ ಕ್ಲಾತನ್ನೇ ನಾವು ಏನು ಮಾಡ್ಕೋಬೇಕು, ತಿರುಗಿಸ್ಕೊಂಡು ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ನಾವಲ್ಲಿ ಸ್ವಲ್ಪ ಎಳೆದು ಬಿಟ್ಟು ಸ್ಟಿಚ್ ಮಾಡಿದ್ದೀವಿ ಅಂತಂದರೆ ನಮಗೆ ರೌಂಡ್ ಶೇಪ್ ಅನ್ನೋದು ಬರಲ್ಲ. ಬ್ಯಾಕ್ ಸೈಡಲ್ಲಿ ನೆಕ್ ಆ ಕಡೆ ಈ ಕಡೆ ತಿರುಗ್ಕೊಂಡಂಗೆ ಬರುತ್ತೆ. ಮತ್ತು ಈ ಒಂದು ಜಾಯಿಂಟ್ ಇದೆಯಲ್ಲ, ಆ ಶೋಲ್ಡರ್ ಜಾಯಿಂಟು, ಆ ಜಾಯಿಂಟ್ ನಮಗೆ ಹಿಂದ್ಗಡೆಗೆ ಹೋಗಬೇಕು. ಬ್ಯಾಕಿಗೆ ಬರೋ ಥರ ನೋಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಕೊನೆಯಲ್ಲಿ ರಬ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ನ ಹೆಂಡ್ ಮಾಡಿಕೊಂಡು ಒಂದು ಹಾಫ್ ಇಂಚಷ್ಟು ಕ್ಲಾತನ್ನು ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಎಕ್ಸ್ಟ್ರಾ ಕ್ಲಾತ್ ಇದೆಯಲ್ಲ ನಮಗೆ ಪೈಪಿಂಗ್ ಸ್ಟಿಚ್ ಮಾಡಿರುವಂಥ ಕ್ಲಾತು, ಈ ಕ್ಲಾತನ್ನು ಬರೀ ಪೈಪಿಂಗ್ ಕ್ಲಾತನ್ನು ಮಾತ್ರ ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲದನ್ನು ಕಟ್ ಮಾಡಿಕೊಂಡು ಹೋಗಬೇಕು. ನೋಡಿ, ಈ ಥರ ಹುಷಾರಾಗಿ ಕಟ್ ಮಾಡಿ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಮೇನ್ ಕ್ಲಾತ್ ಏನಿದೆ ಇದನ್ನು ಕಟ್ ಮಾಡಬಾರ್ದು. ಈ ಥರ ಕಟ್ ಮಾಡ್ಕೊಂಡು ಆದಮೇಲೆ ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಅಂದರೆ ನಾವು ಒಳಗಡೆ ಇದೆಲ್ಲ ಕ್ಲಾತು ಅದರ ಒಂದು ಹೆಡ್ಜ್ಗೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಎರಡೂ ಕ್ಲಾತ್ ಮೇಲೆ ನಮಗೆ ಸ್ಟಿಚಿಂಗ್ ಅನ್ನೋದು ಬರಬೇಕು. ಅಂದರೆ ಹೊಲಿಗೆ ಏನಿದೆ ಒಳಗಡೆ ಇರೋದು ಕ್ಲಾತು, ಆ ಕ್ಲಾತ್ ಮೇಲೆ ಮತ್ತು ಮೇಲೆ ಇರುವಂಥ ಕ್ಲಾತ್ ಎರಡರ ಮೇಲೆ ಕೂಡ ನಮಗೆ ಸ್ಟಿಚಿಂಗ್ ಅನ್ನೋದು ಈ ಥರ ಬರಬೇಕು. ಹೆಡ್ಜಿಗೆನೆ ನೋಡಿಕೊಂಡು ಸ್ಟಿಚ್ ಮಾಡಿಕೊಂಡು ಈ ಥರ ಹೋಗಬೇಕು. ಇಲ್ಲೂ ಅಷ್ಟೇ ನಾವು ಯಾವುದೇ ಕಾರಣಕ್ಕೂ ಕ್ಲಾತನ್ನು ಎಳೆಯೋಕ್ಕೆ ಹೋಗಬಾರ್ದು. ನೋಡಿ, ನಮಗೂ ಬ್ಯಾಕ್ ಸೈಡಲ್ಲಿ ರೌಂಡ್ ಬರುವಂಥ ಕಡೆಗೆ ರೌಂಡ್ ಶೇಪಲ್ಲೇ ಈ ಥರ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಲ್ವ, ಅದೇ ಥರನೇ ಸ್ಟಿಚ್ ಮಾಡಬೇಕಾಗತ್ತೆ. ಈ ಥರ ನೀಟಾಗಿ ಫುಲ್ ಎಲ್ಲ ಸ್ಟಿಚ್ ಮಾಡಿಕೊಂಡು ಕೊನೆವರೆಗೂ ಈ ಥರ ಬರಬೇಕು. ನೋಡಿ, ಈ ಥರ ಓಪನ್ ಮಾಡಿದಾಗ ನಮಗೆ ಒಳಗಡೆ ಯಾವುದೇ ಎಕ್ಸ್ಟ್ರಾ ಕ್ಲಾತ್ ಅನ್ನೋದು ಕಾಣಿಸ್ತಾ ಇಲ್ಲ. ಆ ಥರ ಕಾಣಿಸ್ದೇ ಇರೋ ಥರ ನಾವು ಸ್ಟಿಚ್ ಮಾಡಿಕೊಂಡು ಹೋದರೆ ಮತ್ತೆ ಸ್ಟಿಚ್ ಮಾಡಿದಾಗ ನಮಗೆ ಫೋಲ್ಡ್ ಮಾಡಿದಾಗ ಹೊರಗಡೆಗೆ ಕ್ಲಾತ್ ಅನ್ನೋದು ಎಕ್ಸಸ್ ಆಗಿ ಕಾಣಿಸಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ಈ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನೆಲ್ಲನೂ ಸ್ಟಿಚ್ ಕಟ್ ಆಗಬಾರ್ದು, ಆ ಥರ ನೋಡಿಕೊಂಡು ಕ್ಲಾತನ್ನು ಮಾತ್ರ ಎಕ್ಸ್ಟ್ರಾ ಇರೋ ಎಲ್ಲ ಕ್ಲಾತನ್ನು ಈ ಥರ ಸ್ಟಿಚ್ಗೆ ಹತ್ರಕ್ಕೆ ಕಟ್ ಮಾಡ್ಕೊಂಡು ಹೋಗಬೇಕು. ಸ್ಟಿಚ್ ಕಟ್ ಆಗದೆ ಇರೋ ಥರ ನೋಡಿಕೊಂಡು ಹುಷಾರಾಗಿ ಕಟ್ ಮಾಡ್ಕೋಬೇಕು. ಈ ಥರ ಪೂರ್ತಿ ಎಲ್ಲ ಕ್ಲಾತನ್ನು ಕಟ್ ಮಾಡಿ ಆದಮೇಲೆ ಈಗ ನಾವು ಇದನ್ನು ಏನು ಮಾಡಬೇಕು, ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ನೋಡಿ, ಮೇಲೆ ನಮಗೆ ಎಷ್ಟು ಸಣ್ಣದಾಗಿ ಯಾವ ಥರ ಕಾಣಿಸ್ತಿದೆ ನೀಟಾಗಿ ಈ ಥರ ಕಾಣಿಸ್ಬೇಕು. ಈಗ ತುದೀಲಿ ಒಂದು ಹಾಫ್ ಇಂಚಷ್ಟು ಬಿಟ್ಟು ಉಳಿದಿರೋ ಕ್ಲಾತನ್ನ ಕಟ್ ಮಾಡಿಕೊಂಡು ಅದನ್ನು ಸಣ್ಣದಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಅದನ್ನು ಮತ್ತೊಂದು ಸರಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಮಗೆ ಎಷ್ಟು ಸಣ್ಣದಾಗಿ ಬೇಕೋ ಅಷ್ಟು ಸಣ್ಣದಾಗಿ ನಾವು ಈಗ ಪೈಪಿಂಗಿನ ಈ ರೀತಿ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ರಬ್ ಸ್ಟಿಚ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿ. ಕೆಳಗಡೆ ನಮ್ಮ ಲೆಫ್ಟ್ ಹ್ಯಾಂಡ್ ಏನಿದೆ, ಲೆಫ್ಟ್ ಹ್ಯಾಂಡಲ್ಲಿ ಹೆಬ್ಬೆರಳು ಇದೆಯಲ್ವಾ, ಆ ಕೆಳಗಡೆ ಆ ಹೆಬ್ಬೆರಳನ್ನು ಸಪೋರ್ಟ್ ತಗೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೋಗಬೇಕು. ಹಾಗೆಯೇ ರೈಟ್ ಹ್ಯಾಂಡಲ್ಲಿ ನಮ್ಮ ಒಂದು ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಅದನ್ನು ಕೂಡ ಈ ಥರ ಸಪೋರ್ಟ್ ತಗೊಂಡು ಟೈಟಾಗಿ ಎಳೆದಿಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಈ ಥರ ಹೋದರೆ ನಮಗೆ ಪೈಪಿಂಗ್ ಅನ್ನೋದು ತುಂಬ ಸಣ್ಣದಾಗಿ, ನಾರ್ಮಲ್ ಪೈಪಿಂಗ್ ಅಂತಲೇ ಗೊತ್ತಾಗಲ್ಲ, ಇದು ಥ್ರೆಡ್ ಪೈಪಿಂಗ್ ಥರ ಸಣ್ಣದಾಗಿ ನಮಗೆ ಕಾಣಿಸುತ್ತೆ.
ಕೊನೆಯವರೆಗೂ ಸ್ವಲ್ಪ ನಿಧಾನಕ್ಕೆ, ಯಾವುದೇ ಕಾರಣಕ್ಕೂ ಆತ್ರ ಆತ್ರವಾಗಿ ಫಾಸ್ಟಾಗಿ ಸ್ಟಿಚ್ ಮಾಡದೆ ನಿಧಾನಕ್ಕೆ ನೆಕ್ಕನ್ನು ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ನಮ್ಮ ಬ್ಲೌಸಲ್ಲಿ ತುಂಬ ಹೈಲೈಟ್ ಆಗೋದು ನಮಗೆ ನೆಕ್ ಸ್ಟಿಚಿಂಗ್. ನೆಕ್ ಅನ್ನೋದು ಪರ್ಫೆಕ್ಟಾಗಿದ್ದಾಗ ಮಾತ್ರ ಬ್ಲೌಸು ಸಹ ನಮಗೆ ತುಂಬಾ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಸೊ ಆ ಕಾರಣಕ್ಕೆ ನೆಕ್ಕನ್ನು ನಾವು ಎಷ್ಟು ನೀಟಾಗಿ ಸ್ಟಿಚ್ ಮಾಡ್ತೀವಿ ಅನ್ನೋದ್ರ ಮೇಲೆ ಈ ಒಂದು ಬ್ಲೌಸ್ ನಮಗೆ ಎಷ್ಟು ಪರ್ಫೆಕ್ಟಾಗಿರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಎಲ್ಲೂ ಹೇಳಿದಂಗೆ ಅಲ್ಲಿನ ಕ್ಲಾತನ್ನು ಅಲ್ಲಲ್ಲೇ ಬರೋ ಥರ ನೋಡಿಕೊಂಡು ಈ ಥರ ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ಕ್ಲಾತು ಮತ್ತು ಈ ಒಂದು ಪೈಪಿಂಗ್ ಸೆಂಟ್ರಲ್ಲಿ ಏನಿದೆ ಆ ಸೆಂಟ್ರಲ್ಲೇ ಸ್ಟಿಚ್ ಮಾಡ್ಕೋಬೇಕು. ಆವಾಗ ನಮಗೆ ಸ್ಟಿಚಿಂಗ್ ಅನ್ನೋದು ಹೊರಗಡೆ ಕಾಣೋದಿಲ್ಲ. ನೋಡಿ, ಈ ಥರ ಕೊನೆಯವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದ್ಬಿಡಬೇಕು. ಈ ಕೊನೆಯಲ್ಲಿ ಬಂದಾಗ ಇಲ್ಲೂ ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾ ಕ್ಲಾತ್ ಬಿಟ್ಬಿಟ್ಟು ಅದನ್ನು ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡು ಒಳಗಡೆಗೆ ಹೋಗೋ ಥರ ಕ್ಲಾತು ಇಲ್ಲಿ ಒಂದು ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ಚನ್ನು ಎಂಡ್ ಮಾಡ್ಕೋಬೇಕು. ನೋಡಿ, ನಮಗೆ ಪೈಪಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಈಗ, ಇಷ್ಟು ನೀಟಾಗಿ ಥ್ರೆಡ್ ಪೈಪಿಂಗ್ಗೆ ಅನ್ಕೋಬೇಕು. ಆ ಥರ ಅಷ್ಟು ಚಿಕ್ಕದಾಗಿ ನೀಟಾಗಿ ನಮಗೆ ಪೈಪಿಂಗು ಮೇಲ್ಗಡೆ ಕಾಣಿಸ್ತಿದೆ. ಒಳಗಡೆನೂ ಅಷ್ಟೇ ನೋಡಿ, ಎಲ್ಲೂ ಕೂಡ ನಮಗೆ ಕ್ಲಾತ್ ಅನ್ನೋದು ಗಜಿಬಿಜಿ ಅನ್ನೋ ಥರ ಇಲ್ಲ, ತುಂಬ ನೀಟಾಗಿ ಸಣ್ಣದಾಗಿ ಈ ಥರ ಕಾಣಿಸ್ತಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.